ಹಾಯ್, ನಮಸ್ಕಾರ. ಇವತ್ತು ಭಾರಿ ಸದ್ದು ಮಾಡ್ತಾ ಇರುವಂತಹ ಒಂದು ವಿಚಾರ ಈಗ ಸಾಕಷ್ಟು ವಿಷಯಗಳಲ್ಲಿ ಒಂದಾಗಿದೆ. ಸೊ ನಾನಿದ್ದು ಇವತ್ತು GT mall, ಹೌದು, GT ಮಾಲಿಂದಲೇ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ, ನಮ್ಮ ಕಿಚ್ಚ ಸುದೀಪ್ ಅಭಿಮಾನಿಗಳು ಎಲ್ಲೆಲ್ಲಿದ್ದೀರಾ ಅವ್ರಿಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಇದೆ. ಸೊ ಸಾಕಷ್ಟು ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಸಾಕಷ್ಟು ಮ್ಯಾಕ್ಸ್ ಸಿನಿಮಾದಿಂದ ಅಪ್ಡೇಟ್ಗಳು ಸಿಗ್ತಾ ಇದೆ. ಇನ್ನು ನೆಕ್ಸ್ಟ್ ಟೀಸರ್, ಟ್ರೈಲರ್ ಹಾಗೂ ಸಾಕಷ್ಟು ಇವೆಂಟ್ಗಳ ಮೂಲಕ ಕಿಚ್ಚ ಸುದೀಪ್ ಅವರು ಬರ್ತಾ ಇದ್ದಾರೆ. ಇನ್ನು ನೀವು ಯಾರ್ಯಾರು ಕಿಚ್ಚ ಸುದೀಪ್ ಫ್ಯಾನ್ಸ್ ಇದ್ದೀರಾ, ದಯವಿಟ್ಟು ಒಂದಷ್ಟು ವಿಷಯಗಳನ್ನು ಅವರು ಕೂಡ, ಅವರ ತಂಡ ಕೂಡ ಶೇರ್ ಮಾಡ್ತಾ ಇದೆ. ಏನು ಅವರ ಟೀಸರ್, ಟ್ರೈಲರ್ ಅಬ್ಬರಿಸೋಕೆ ಬರ್ತಾ ಇದೆ, ನೀವು ಅದನ್ನು ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಒಂದಷ್ಟು ವಿಷಯಗಳನ್ನು ನಾನು ನಿಮಗೆ ಹಂಚ್ತಾ ಹೋಗ್ತೀನಿ. ಒಂದಷ್ಟು ವಿಷಯಗಳು ಹಾಗೆ ಒಂದಷ್ಟು ಸಿನಿಮಾ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ನಿಮಗೆ ಇನ್ನು ಈ ರೀತಿಯ ಅಪ್ಡೇಟ್ಸ್ ಹಾಗೂ ಸಿನಿಮಾ ವಿಚಾರವಾಗಿ ಏನಾದರೂ ಇದ್ದರೆ ನನ್ನನ್ನು ಕಮೆಂಟ್ ಮೂಲಕ ತಿಳ್ಕೊಬಹುದು, ಕೇಳಬಹುದು. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, thank you so much.